ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೊಲೀಸ್ ಸ್ಟೇಷನ್ಗಳನ್ನು ಮತ್ತು ನ್ಯಾಯಾಲಯಗಳನ್ನು ಯಾವಾಗ ಮುಚ್ಚಬಹುದು ಅಂತ ತಿಳಿಯೋಣ. ಈ ಒಂದು ವಿಡಿಯೋದ ವಿಷಯ ಪೊಲೀಸ್ ಸ್ಟೇಷನ್ಗಳನ್ನು ಮತ್ತು ನ್ಯಾಯಾಲಯಗಳನ್ನು ಯಾವಾಗ ಸಂಪೂರ್ಣವಾಗಿ ಶಾಶ್ವತವಾಗಿ ಮುಚ್ಚಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಪೊಲೀಸ್ ಸ್ಟೇಷನ್ ಅಗತ್ಯ ಇರುತ್ತೆ, ಯಾವಾಗ ನ್ಯಾಯಾಲಯ ಅಗತ್ಯ ಇರುತ್ತೆ ಎಂಬುದನ್ನು ತಾವು ಬಲ್ಲಿರಿ. ಎಲ್ಲಿ ಅಪರಾಧಗಳಾಗುತ್ತೋ ಆ ಅಪರಾಧಗಳಾಗದಂತೆ ತಡೆಯಲು ಮತ್ತು ಯಾವುದು ಅಪರಾಧಗಳಾಗಿರುತ್ತೋ ಆ ಅಪರಾಧಗಳಿಗೆ ಶಿಕ್ಷೆ ಮತ್ತು ಸುಧಾರಣೆಗೆ ಪೊಲೀಸ್ ಸ್ಟೇಷನ್ಗಳು ಮತ್ತು ನ್ಯಾಯಾಲಯದ ವ್ಯವಸ್ಥೆ ಬೇಕು. ಯಾವಾಗ ಇಂಥ ಅಪರಾಧಗಳಿರುವುದಿಲ್ಲ, ಯಾವಾಗ ಸುಧಾರಣೆಯ ಅಗತ್ಯವಿಲ್ಲ, ಯಾವಾಗ ಶಿಕ್ಷೆಯ ಅಗತ್ಯವಿಲ್ಲ, ಅಂತಹ ಸಂದರ್ಭದಲ್ಲಿಯೇ ಪೊಲೀಸ್ ಸ್ಟೇಷನ್ಗಳನ್ನು ಮತ್ತು ನ್ಯಾಯಾಲಯಗಳನ್ನು ಮುಚ್ಚಲು ಸಾಧ್ಯ. ಹಾಗಾದರೆ ಈಗಿನ ಕಲಿಯುಗದ ಪ್ರಪಂಚದಲ್ಲಿ ಯಾವ ರೀತಿಯಾಗಿ ಪೊಲೀಸ್ ಸ್ಟೇಷನ್ಗಳನ್ನು ಮತ್ತು ನ್ಯಾಯಾಲಯಗಳನ್ನು ಮುಚ್ಚಬೇಕು ಅಥವಾ ಬೇಡ ಅನ್ನುವುದಾದರೆ ಈ ಕಲಿಯುಗದಲ್ಲಿ ಆ ರೀತಿಯಾದಂಥ ಯಾವ ಬದಲಾವಣೆ ಆಗಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮನುಷ್ಯವರ್ಗ ಅಪರಾಧವನ್ನ ಮಾಡುವುದಿಲ್ಲವೆಂದಾದರೆ ಕಾರಣ ಏನು? ಪೂರ್ವಕಾಲದ ಸಮಯವನ್ನು ಗಮನಿಸಿದರೆ ಯಾವುದೇ ಪೊಲೀಸ್ ಠಾಣೆಗಳಾಗಲಿ, ನ್ಯಾಯಾಲಯಗಳಾಗಲಿ, ನ್ಯಾಯ ವ್ಯವಸ್ಥೆ ಆಗಲಿ ಇರಲಿಲ್ಲ. ನೀವೀಗಂದ್ರೆ ನಾವು ನಂಬೋದಿಲ್ಲ. ಶ್ರೀರಾಮಚಂದ್ರನ ಕಾಲದಲ್ಲಿ ಶ್ರೀರಾಮಚಂದ್ರನ ಆಸ್ಥಾನದಲ್ಲಿ ನ್ಯಾಯ ವಿಚಾರಣೆ ಅದು ತ್ರೇತಾಯುಗದಲ್ಲೇ ಇತ್ತು. ಹಾಗಿದ್ದ ಮೇಲೆ ಅಪರಾಧಗಳು ಆಗಲೂ ಕೂಡ ಜರುಗುತ್ತಿದ್ದವು. ಆಗ ಪೊಲೀಸ್ ಠಾಣೆಯೇ ಕಲಿಯುಗಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆ ಇರಲಿಲ್ಲ, ಆದರೂ ಕೂಡ ಅಲ್ಲಿ ಅಪರಾಧಗಳು ನಡೀತಾ ಇದ್ವು ಅಂತಲ್ವಾ. ಇಲ್ಲಿ ಗಮನಿಸುವ ವಿಷಯ, ಯಾವಾಗ ಜೀವಗಳು ತನ್ನನ್ನ ತಾನು ಗುರುತಿಸುವ ಕಾರ್ಯದಲ್ಲಿ ನಿರತವಾದೊಡೆ, ಗಮನಿಸಿ, ಯಾವ ಜೀವಗಳು ತನ್ನನ್ನ ತಾನು ಗುರುತಿಸುವ ಕಾರ್ಯದಲ್ಲಿ ನಿರತವಾದೊಡೆ ಪೊಲೀಸ್ ಸ್ಟೇಷನ್ನಿನ ಅಗತ್ಯ ಇಲ್ಲ.
ಯಾವ ಜೀವಗಳು ತನ್ನನ್ನ ತಾನು ಗುರುತಿಸುವ ಕಾರ್ಯದಲ್ಲಿ ಯಶಸ್ಸನ್ನ ಸಾಧಿಸಿದೊಡೆ ಅಥವಾ ಸಾಧಿಸುವ ದಾರಿಯಲ್ಲಿ ಸಾಗಿದೊಡೆ ನ್ಯಾಯಾಲಯಗಳ ಅಗತ್ಯವಿಲ್ಲ. ಹಾಗಾದ್ರೆ ತ್ರೇತಾಯುಗದಲ್ಲಿ ಅಂತ ಆಚರಣೆ ಆಗ್ಲಿಲ್ವೇ? ಅದು ಶ್ರೀರಾಮಚಂದ್ರ ಶ್ರೀಕೃಷ್ಣ ಪರಮಾತ್ಮ ಶ್ರೀಮನ್ನಾರಾಯಣನ ಅವತಾರ. ಅಂತಹ ಸಂದರ್ಭದಲ್ಲಿ ಅಪರಾಧಗಳಾದರೆ ಈಗಿನ ಕಾಲದಲ್ಲಿ ಅದು ಸಾಧ್ಯವೇ? ಕಲಿಯುಗ ಮುಕ್ತಾಯವಾಗುತ್ತೆ, ಗಮನಿಸಿ. ಕಲಿಯುಗ ಹೀಗೆ ಇರೋದಿಲ್ಲ, ಮುಕ್ತಾಯವಾಗುತ್ತೆ. ಆ ಮುಕ್ತಾಯವಾಗಕ್ಕೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಎಂಬತಕ್ಕಂಥ ಉಲ್ಲೇಖವಿದ್ದಂತಹ ಪಕ್ಷದಲ್ಲೂ ಕೂಡ ಮಧ್ಯಂತರದಲ್ಲಿ ಈ ರೀತಿಯಾದಂಥ ಬದಲಾವಣೆ ಆಗುವುದಿಲ್ಲ, ಮನುಷ್ಯ ಹೀಗೇ ಮುಂದುವರಿಯುತ್ತಾನೆ ಎಂಬತಕ್ಕಂಥ ಉಲ್ಲೇಖವೂ ಕೂಡ ಎಲ್ಲೂ ಇಲ್ಲ. ಕಲಿಯುಗದ ಆಯಸ್ಸು ಐದು ಸಾವಿರ ವರ್ಷಗಳು ಏನಿದೆ, ಐದು ಸಾವಿರದ ವರ್ಷಗಳಲ್ಲಿ ಹಾಲು ಕುಡಿಯುವ ಮಗು ಕಲಿಯುಗ ಎಂದು ಹೇಳುತ್ತಾರೆ. ಹಾಗಾದರೆ ದ್ವಾಪರ ಯುಗದಲ್ಲಿ ನಡೆದದ್ದಾದರೂ ಹೇಗೆ? ಯಾರತ್ರ? ದ್ವಾಪರ ಯುಗದ ಅಂತ್ಯಕಾಲದಲ್ಲಿ ಆಗ ಯಾರು ಭೂಚಕ್ರವರ್ತಿ ಇದ್ದ ಅರ್ಜುನನ ಮೊಮ್ಮಗ ಪರೀಕ್ಷಿತ ಮಹಾರಾಜರು, ಆ ಪರೀಕ್ಷಿತ ಮಹಾರಾಜರಲ್ಲಿ ಹೋಗಿ ನನಗೆ ವಾಸಿಸಲು ಅವರು ಶಿಕ್ಷೆ ಕೊಡ್ಲಿಕ್ಕೆ ಹೋಗ್ತಾರೆ. ಭೂಮಾತೆಗೆ ನೀನು ತೊಂದರೆ ಕೊಡ್ತಾ ಇದೀಯ, ಧರ್ಮಕ್ಕೆ ನೀನು ತೊಂದರೆ ಕೊಡ್ತಾ ಇದೀಯ, ನೀನು ಸಂಹಾರ ಮಾಡಿಯೇ ತೀರ್ತೇನೆ ಅಂತ. ಆಗ ಹೇಳ್ತಾನೆ, ಆ ಸಂದರ್ಭದಲ್ಲಿ ಕಲಿಯುಗ ಭಯ ಪಟ್ಕೊಂಡು ಹೇಳ್ತಾನೆ, ನನ್ನನ್ನು ಕ್ಷಮಿಸ್ಬಿಡು, ನನ್ನಿಂದ ಅಪರಾಧ ಆಗಿದೆ, ನಾನು ನಿನ್ನ ಕ್ಷೇತ್ರದಲ್ಲಿ ನೀನು ಎಲ್ಲಿ ಜಾಗ ಕೊಡ್ತೀಯೋ ಅಲ್ಲಿರ್ತಾನೆ. ಬೇಡ, ನೀನು ತಪ್ಪನ್ನು ಮಾಡ್ತೇನೆ, ನೀನು ತೊಂದರೆಯನ್ನು ಕೊಡ್ತೇನೆ, ನೀನು ಇಲ್ಲಿರ್ಬೇಡ, ನಿನಗಿಲ್ಲಿ ಇಲ್ಲಿ ಜಾಗ ಎಲ್ಲ ಹೋಗು ಅಂತಾರೆ. ಹಾಗನ್ಬೇಡ, ನೀನು ದಯಾ ಸಾಗರ, ಹ ನೀನು ಧಾರ್ಮಿಕನು, ಹಾಗಾಗಿ ನಿನ್ನಲ್ಲಿ ಯಾರು ಆಶ್ರಯಕ್ಕೆ ಬರ್ತಾರೋ ಅವರಿಗೆ ಆಶ್ರಯವನ್ನು ನೀನು ನೀಡ್ತೀಯೇ, ಹಾಗಿದ್ಮೇಲೆ ನನಗೆ ಯಾಕೆ ಇಲ್ಲ ಅಂತ ನಿರಾಕರಿಸ್ತೀಯೇ, ನನ್ನ ಮೇಲೂ ಕೂಡ ದಯ ತೋರು ಎಂದಾಗ ಆಗ ನಾಲ್ಕು ಸ್ಥಾನಗಳು ಎಲ್ಲಿ ಜೂಜಾಡ್ತಾರೆ, ಎಲ್ಲಿ ಸ್ತ್ರೀ ಪುರುಷ ಸಹಗಮನ ಅಥವಾ ಹಾನಿಕಾರಕ ಗಮನ, ಅಯ್ಯೋ ಪತಿಪತ್ನಿದ್ದಾರೆ ಇದಕ್ಕೊಂಗಂತೀರ, ಹಾಗಲ್ಲ, ಹಾನಿಕಾರಕ. ಮತ್ತು ಇಂಥ ಜೂಜು ಇತ್ಯಾದಿ ಮದ್ಯಪಾನ ಇತ್ಯಾದಿ ಇಂಥದ್ದೆಲ್ಲ ಏನು ಜಾಗಗಳನ್ನ ಕೆಲವು ಜಾಗಗಳನ್ನ ಹೇಳಿ ನನಗಲ್ಲಿ ಸಾಕೋಗೋದಿಲ್ಲ, ನಿನಗೆ ಇನ್ನು ನನಗೆ ಇನ್ನೂ ಸ್ವಲ್ಪ ಅಧಿಕ ಜಾಗ ಬೇಕು ಅಂತ ಕೇಳಿದಾಗ ಆ ಚಿನ್ನದಕ್ಕೆ ಜನ ಲಾಲಸೆ ಪಡ್ತಕ್ಕಂಥದ್ದು ಜಾಸ್ತಿ, ಹಾಗಾಗಿ ಈ ಒಂದು ಕ್ಷೇತ್ರನು ಹೇಳ್ಬಿಡೋಣ ಅಂತ ಮೈ ಮರ್ತ್ಬಿಡ್ತಾರೆ. ಅಷ್ಟೊತ್ತಿಗೆ ಕಲಿಯುಗದ ಪ್ರಭಾವ ಸ್ವಲ್ಪ ಅವ್ರ ಮೇಲೆ ಬೀರ್ಬಿಡುತ್ತೆ. ಹಾಗಾಗಿ ಚಿನ್ನದಲ್ಲಿ ಜಾಗವನ್ನು ಕೊಟ್ಬಿಡ್ತಾರೆ. ಅವರೇ ಸ್ವಯಂ ಕಿರೀಟ ಹಾಕೊಂಡಿದ್ರು.
ಹಾಗಾಗಿ ಕಲಿಯುಗ ಹೋಗಲ್ಲಿ ಕೂತಾಯ್ತು. ಈಗ ಗಮನಿಸಿ, ಹಾಲು ಕುಡಿಯುವ ಮಗು, ಐದು ಸಾವಿರ ವರ್ಷದ ಹಾಲು ಕುಡಿಯುವ ಮಗು ದ್ವಾಪರದಲ್ಲೇ ಹೇಗೆ ನಡೆದುಕೊಂಡು ಹೋಗಿ ಪರೀಕ್ಷಿತ ಮಹಾರಾಜನಿಂದ ಆ ಸಮಯಾವಕಾಶ ಮತ್ತು ವಾಸಕ್ಕೆ ಅವಕಾಶವನ್ನ ಬೇಡಿತು. ಆ ಹುಟ್ಟಿರ್ಲೇ ಇಲ್ವಲ್ಲ ಅಲ್ವೇ? ಕಲಿಯುಗ ಪರಿವರ್ತನೆ ಎಂಬತಕ್ಕಂಥದ್ದೇನಿದೆ ಯಾವ ಸಮಯದಲ್ಲಿ ಬೇಕಾದರೂ ಆಗಬಹುದು. ಅದು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಅವಧಿ ಇದ್ದಂತಹ ಪಕ್ಷದಲ್ಲೂ ಅದರ ಚಿತ್ರಣ ಬೇರೆ ಇದ್ದು, ಈಗಿನ ಕಾಲದಲ್ಲೂ ಕೂಡ ಆ ರೀತಿಯಾದಂತಹ ನಷ್ಟ ಹೊಂದುವ ವಿಭಾಗವಿಲ್ಲದೆ ಮತ್ತು ಶುದ್ಧವಾಗುವ ವಿಭಾಗವೂ ಕೂಡ ಹೌದು. ಹೀಗಿದ್ದಂತಹ ಸಂದರ್ಭದಲ್ಲಿ ಜೀವಗಳು ತನ್ನನ್ನ ತಾನು ಕಾಣಲು ಹೊರಟಾಗ ಯಾವುದು ಹಾನಿಕಾರಕ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಅಂಶಗಳ ಹೊದಿಕೆಯನ್ನ ಕಳಚುತ್ತವೆ. ಮೋಸ, ಆಲಸ್ಯ, ಪ್ರಮಾದ, ದುಃಖ, ಸಂಕಟ, ವೇದನೆ, ಅನಾನುಕೂಲ, ದುಗುಡ ಇತ್ಯಾದಿಗಳೆಲ್ಲವನ್ನು ಕೂಡ ತೊರೆಯುತ್ತವೆ. ಅವು ಜಾಗ ಇರೋದಿಲ್ಲ. ಯಾವಾಗ ಮನುಷ್ಯನಲ್ಲಿ ಆಸೆ ಇದ್ದರೂ ಅತಿ ಆಸೆ ಇರೋದಿಲ್ಲ, ದುರಾಸೆ ಇರೋದಿಲ್ಲ, ವಂಚನೆ ಇರೋದಿಲ್ಲ, ದುಷ್ಟಾಚಾರಗಳಿರೋದಿಲ್ಲ. ಆ ಸಂದರ್ಭದಲ್ಲಿ ಜೀವ ತನ್ನನ್ನ ತಾನು ಹುಡುಕುವ ವಿಭಾಗಕ್ಕೆ ಭೂಮಂಡಲದ ಹಾನಿಕಾರಕ ಕಾರ್ಯಗಳ್ಯಾವುದೂ ಕೂಡ ಜರುಗುವುದೇ ಇಲ್ಲ. ಸ್ವಯಂ ಪರಿವರ್ತನೆಯೇ ವಿಶ್ವದ ಪರಿವರ್ತನೆ. ಮನುಷ್ಯ ಮನುಷ್ಯ ಸ್ವಯಂ ಪರಿವರ್ತಿತನಾದರೆ ಆಗ ಸಮಸ್ತ ವಿಶ್ವದ ಪರಿವರ್ತನೆ. ಮನುಷ್ಯ ಕುಲವನ್ನ, ಮನುಷ್ಯ ವರ್ಗವನ್ನ ಬಿಟ್ಟು ಬುದ್ಧಿವಂತಿಕೆಯನ್ನ ಬಳಸಿ ದೇಹಗಳಿಗಾಗಲಿ, ಜೀವಗಳಿಗಾಗಲಿ, ಪ್ರಕೃತಿಗಾಗಲಿ ಹಾನಿಯನ್ನ ಮಾಡುವವರು ಮತ್ತೊಬ್ಬರಾರು ಇಲ್ಲ. ಆತ್ಮಗಳ ರೂಪದಲ್ಲಿದ್ದಾರೆ, ಅವ್ರು ಹಾನಿ ಮಾಡ್ತಾರೆ ಅಂತ ಪ್ರಶ್ನೆ ನಿಮ್ಗೆ ಬಂದ್ಬಿಡುತ್ತೆ. ಯಾಕೆಂದ್ರೆ ಚಾನಲಲ್ಲಿ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರ. ನಿಮ್ಮ ದೇಹದ ಆಧಾರ ಬೇಕು ನಿಮ್ಮನ್ನ ಹಾಳು ಮಾಡಲು ಅವರಿಗೆ. ಅವರು ಸ್ವಯಂ ಹಾಳು ಮಾಡುವುದಾದ್ರೆ ಮನುಷ್ಯ ದೇಹವನ್ಯಾಕೆ ಹೊಕ್ಕಾರು ಅಂದ್ರೆ ಯಾಕೆ ಸೇರ್ಕೋತಾರೆ? ಅವ್ರಿಗೆ ಸ್ವಯಂ ಹಾನಿ ಮಾಡಲಿಕ್ಕೆ ಅವಕಾಶ ಇದೆ ಅಂದ ಮೇಲೆ ಎಲ್ಲ ಜಾಗದಲ್ಲಿ ಚೂ ಮಂತ್ರ ಗಾಳಿ ಸ್ವಯಂ ಪಟ್ ಆ ಪಟ್ ಈ ಪಟ್ ಅಂತ ಅಂತೂ ತೆಗಿಬೋದಲ್ವ ಮನುಷ್ಯನನ್ನ? ಅವರೆಲ್ಲಾದ್ರೂ ಹಂಗೆ ಮಾಡ್ತಾ ಇದ್ದಾರಾ ಹೇಳಿ? ಪ್ರಕೃತಿನಲ್ಲಿ ವಿಕೋ ವಿಕೋಪಗಳಾದ್ರ ಕಾರಣ ಏನು ಅಂತ ವಿಡಿಯೋ ಮಾಡಿದ್ದೇನೆ ನೋಡಿ ಅಲ್ವಾ? ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಧಾರ್ಮಿಕ ನಿಯಮದ ಅಂತರ್ಗತದಲ್ಲಿ. ಯಾರು ಧರ್ಮ ಬಾಹೀರ, ಕರ್ಮ ಬಾಹೀರ, ನ್ಯಾಯ ಬಾಹೀರ, ನೀತಿ ಬಾಹಿರ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅವರು. ಹಾಗಾಗಿ ಮನುಕುಲವನ್ನ ಬಿಟ್ಟರೆ ಹಾನಿ ಮಾಡುವವರು ಆತ್ಮಗಳಿಗೂ ಆಗೋದಿಲ್ಲ. ಆತ್ಮಗಳು ಮನುಷ್ಯನಲ್ಲಿ ಬರಬೇಕು, ಮನುಷ್ಯನ ಬುದ್ಧಿ ಭ್ರಷ್ಟಗೊಳಿಸಬೇಕು. ಆ ಭ್ರಷ್ಟ ಕಾರ್ಯದಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇತ್ಯಾದಿ ಕಾರ್ಯಗಳನ್ನು ಉತ್ಪನ್ನ ಮಾಡಬೇಕು. ಯಾವುದು ಮೊದಲೇ ಇಲ್ಲ. ಇಲ್ಲಿದೆ one two three four five ಇವೆಲ್ಲ ಇದ್ದಾವೆ. ಅದಕ್ಕೆ ನಾವು ಕ್ಲಿಕ್ ಮಾಡಿದ್ರೆ ಕೋಡ್ ಮ್ಯಾಚ್ ಆಗುತ್ತೆ ಅನ್ನೋದು ಯಾವುದಿಲ್ಲ. ಅಂದ್ರೆ ಉತ್ಪನ್ನ ಮಾಡುತ್ತವೆ. ಉತ್ಪನ್ನ ಮಾಡೋದಕ್ಕೆ ಯಾವುದಾಧಾರ? ದೇಹ ಆಧಾರ. ತನ್ನನ್ನ ತಾನು ಗುರುತಿಸುವಾಗ, ತನ್ನನ್ನ ತಾನು ಹುಡುಕುವಾಗ ಅವರಿಗೆಲ್ಲಿ ಜಾಗ? ಅವ್ರು ಹೇಗೆ ನಿಮ್ಮಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ? ಯಾವಾಗ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ, ಈ ಮನುಷ್ಯ ವರ್ಗ ತನ್ನನ್ನ ತಾನು ಸ್ವಯಂ ಹುಡುಕುವ ನಿಟ್ಟಿನಲ್ಲಿದ್ದರೆ ಭೂಮಂಡಲದ ಎಲ್ಲ ವಿಷಯಗಳೆಲ್ಲ ಏನಿದ್ದಾವೆ ಹಾನಿಕಾರಕ, ಆ ವಿಷಯಗಳ ಆಚರಣೆಯೇ ಯಾರಿಂದಾನೂ ಆಗೋದಿಲ್ಲ. ಹಿಂದೆಲ್ಲ ಏನ್ ಮಾಡ್ತಾ ಇದ್ರು? ಯಾವ ಮನೆಗಳಿಗೂ ಬಾಗಿಲೂ ಇಲ್ಲ, ಕಿಟಕಿಯೂ ಇಲ್ಲ. ಬಾರ್ಟರ್ ಸಿಸ್ಟಮ್, ಚಿನ್ನವನ್ನು ಅವ್ರಿಗೆ ಕೊಡೋದು, ಇವ್ರು ಇದನ್ನು ತಗೊಳ್ಳೋದು. ಯಾರ ಮನೆ ಅಷ್ಟು ನೀತಿ ನಿಯತ್ತು, ಅಷ್ಟು ನಿಯಮಗಳಲ್ಲಿ ತನ್ನನ್ನು ತಾನು ಬಂಧಿತಗೊಳಿಸಿಕೊಂಡಿದ್ರು. ಹಾಗೆ ಜೀವಗಳು ತನ್ನನ್ನು ತಾನು ಹುಡುಕುವಾಗ ಇವು ಸ್ವಯಂ ಬಂದಿಯಾಗ್ತವೆ. ಯಾಕೆ? ಈಗ ನಾನು ನನಗೆ ಮೋಸ ಮಾಡುತ್ತೇನೆ, ಜಗತ್ತಲ್ಲಿ ಯಾರಾದರೂ ನಮ್ಮ ದೇಶ ಅಲ್ಲ, ಆ ದೇಶ ಅಲ್ಲ, ಈ ದೇಶ ಎಲ್ಲಾದ್ರೂ ಸರಿ ಒಬ್ಬ ಮನುಷ್ಯ ಇದ್ರೆ ನನಗೆ ನಾನು ಮೋಸ ಮಾಡ್ಕೋತೀನಿ, ಯಾರೇನ್ ಮಾಡ್ತೀರಾ ಅಂತ ಅನ್ನೋರಿದ್ದಾರೆ. ತನ್ನಿ, ನನಗೆ ನಾನು ವಂಚನೆ ಮಾಡ್ಕೋತೇನೆ, ನನಗೆ ನಾನು ಹಾನಿ ಮಾಡ್ಕೋತೇನೆ ಅನ್ನೋವರು ದೇಹದಲ್ಲಿ ಬೇರೆಯವರು ಇರ್ತಾರೆ. ಮನುಷ್ಯ ಸ್ವಯಂ ಆಗೋದಿಲ್ಲ. ಮನುಷ್ಯ ಸದಾ ಸುಖಕ್ಕಾಗಿ ಕಾರ್ಯ ಮಾಡ್ತಾನೆ, ಮನುಷ್ಯ ತನ್ನ ಸಂತೋಷಕ್ಕಾಗಿ ಕಾರ್ಯ ಮಾಡ್ತಾನೆ, ಮನುಷ್ಯ ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಕಾರ್ಯ ಮಾಡ್ತಾನೆ. ಕೃತಕ ಹೃದಯವನ್ನೇ ರೆಡಿ ಮಾಡ್ಕೋತಾ ಇದ್ದಾರೆ, ನಾವು ಉಳ್ಕೊಳ್ಳೋಣ, ಇಲ್ಲೇ ಸತ್ತೋಗೋದು ಬೇಡ ಅಂತ. ಹಾಗಿದ್ಮೇಲೆ ಮನುಷ್ಯನಿಗೆ ಸಾಯೋದಕ್ಕೇನೆ ಆಸೆ ಇಲ್ಲ, ಅಥವಾ ಸಾಯುವುದಕ್ಕೆ ಭಯ ಇದೆ. ಹೀಗಿದ ಮೇಲೆ ಮನುಷ್ಯ ತನಗೋಸ್ಕರ ತಾನು ಉಚಿತ ಯೋಗ್ಯ ಕಾರ್ಯಗಳನ್ನು ಮಾಡೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಯಾರು ತನಗೆ ತಾನು ನಷ್ಟ ಆಗಲಿ ಅನ್ನೋರು ಒಬ್ಬರೂ ಇಲ್ಲ.
ಶುಭವನ್ನ ಬಯಸುವವರೇ. ಹಾಗಿದ್ದ ಮೇಲೆ ಆ ದೇಹದಲ್ಲಿರುವುದು ನಾನೇ ಎಂಬುದು ಅವರಿಗೆ ಗೊತ್ತಾದರೆ, ಯಾವ ದೇಹದಲ್ಲಿದ್ದೇನೆ, ಸ್ತ್ರೀ ಆಗಿದ್ದೇನು, ಪುರುಷನಾಗಿದ್ದೇನು, ಮಕ್ಕಳಾಗಿದ್ದೇನು, ಹೆಣ್ಮಕ್ಳು ಗಂಡು ಮಕ್ಕಳು, ವಯಸ್ಸಾಗಿದ್ದೇನು, ಯಾವುದಾಗಿದ್ದೇನು, ಅದರಲ್ಲೂ ನಾನೇ ಇದ್ದೇನೆ ಅಂದರೆ ಯಾಕೆ ಹಾನಿ ಮಾಡ್ತಾರೆ, ಯಾಕೆ ಹಣ ಕಿತ್ಕೋತಾರೆ, ಯಾಕೆ ಮೋಸ ಮಾಡ್ತಾರೆ, ಯಾಕೆ ತೊಂದರೆ ಕೊಡ್ತಾರೆ, ಯಾಕೆ ಸುಡ್ತಾರೆ, ಯಾಕೆ ಹೊಡೆದಾಡ್ತಾರೆ, ಯಾಕೆ ನೋವು ಕೊಡ್ತಾರೆ? ಜಗತ್ತಲ್ಲಿ ತನಗೆ ತಾನು ಸಂತೋಷವನ್ನು ಹುಡುಕುವ ನಿಯಮದಲ್ಲಿ ಅಲ್ಲಿರುವುದು ನಾನೇ ಎಂಬ ಜೀವಜ್ಯೋತಿಯ ಜ್ಞಾನ ಜೀವಗಳಿಗೆ ಪ್ರಕಟವಾದರೆ, ಜೀವಗಳು ತನ್ನನ್ನು ತಾನು ಹುಡುಕುವ ಕಾರ್ಯದಲ್ಲಿ ನಿರತವಾಗಿ ತನ್ನನ್ನು ತಾನು ಪತ್ತೆ ಮಾಡಿದರೆ ಅನ್ಯರಲ್ಲಿರುವುದು ನಾನೆಂಬುದನ್ನು ಪತ್ತೆ ಮಾಡುತ್ತವೆ. ಹಾಗಾಗಿ ಶ್ರೀಮನ್ನಾರಾಯಣ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು, ನಾನು ಸ್ತ್ರೀಯೂ ಅಲ್ಲ, ಪುರುಷನೂ ಅಲ್ಲ, ನಪುಂಸಕನೂ ಅಲ್ಲ, ನಾನು ಆತ್ಮ, ಅವಿನಾಶಿ, ಅವಿನಾಶಿ ಆತ್ಮ. ಇಗೋ ನೋಡು ಅರ್ಜುನ, ನಾನು ಭೀಷ್ಮಾಚಾರ್ಯರನ್ನ ನನ್ನ ಸುದರ್ಶನ ಚಕ್ರದಿಂದ ಕೊಲ್ಲುತ್ತೇನೆ ಅಂತೇಳಿ ಅವರನ್ನು ಎರಡು ಭಾಗ ಮಾಡ್ತಾರೆ. ಆ ಸ್ಥಿತಿಯನ್ನು ತಟಸ್ಥಗೊಳಿಸಿ, ಏನು ಪೃಥ್ವಿನಲ್ಲಿ ಸಮಯ ಓಡ್ತಾ ಇರುತ್ತೆ, ಸಮಯವನ್ನು ತಟಸ್ಥಗೊಳಿಸಿ, ಸಮಯಕ್ಕೆ ಆದೇಶವನ್ನಿತ್ತು ಸಮಯ ಸುಮ್ಮನಿರುವಂತೆ ಮಾಡಿ, ಭೀಷ್ಮಾಚಾರ್ಯರ ದೇಹವನ್ನು ಎರಡು ಭಾಗ ಮಾಡಿ, ನಂತರದಲ್ಲಿ ಆತ್ಮ ಅವಿನಾಶಿ ಎಂಬತಕ್ಕಂಥ ಆತ್ಮವನ್ನು ಅರ್ಜುನನಿಗೆ ತೋರಿಸ್ತಾರೆ. ನೋಡು, ಇದು ಸತ್ಯ, ಇದು ನಿತ್ಯ, ಇದು ಸ್ತ್ರೀ ಮತ್ತು ಪುರುಷನಲ್ಲ. ಸ್ತ್ರೀ ಮತ್ತು ಪುರುಷನ ಹೊದಿಕೆಯನ್ನ ಆಯಾ ಆತ್ಮಗಳು ತನ್ನ ಇಚ್ಛೆಗನುಗುಣವಾಗಿ ಧಾರಣೆಯನ್ನ ಮಾಡಿದ್ದಾವೆ ಎಂಬತಕ್ಕಂಥದನ್ನ ತಿಳಿಸ್ತಾರೆ. ಹಾಗಿದ್ಮೇಲೆ ಆತ್ಮ ಪ್ರಕಾಶಮಾನಕ್ಕೆ ಯಾವ ಗುಣವಿದೆ, ಪ್ರಕಾಶಕ್ಕೆ ಯಾವ ರೂಪವಿದೆ? ಪ್ರಕಾಶ ಸ್ತ್ರೀಯೋ ಪುರುಷನೋ ನಪುಂಸಕನೋ ಹೇಳಿ? ಇಲ್ಲ ಅಲ್ವಾ? ಒಬ್ಬ ಮನುಷ್ಯನಿಗೆ ಈ ಜ್ಞಾನ ಪ್ರಾಪ್ತಿಯಾದಾಗ ಈ ಸಮಸ್ಯೆಗಳೆಲ್ಲ ಏನಿದೆ, ಆಧ್ಯಾತ್ಮಿಕ ಜ್ಞಾನದ ಕೊರತೆಯಿಂದಾಗಿ ಪೊಲೀಸ್ ಸ್ಟೇಷನ್ಗಳು ಮತ್ತು ನ್ಯಾಯಾಲಯಗಳಿದ್ದಾವೆ. ಯಾವಾಗ ಅಜ್ಞಾನ ಎಂಬತಕ್ಕಂಥದ್ದು ಹೋಗಿ ಸುಜ್ಞಾನ ಎಂಬತಕ್ಕಂತಹ ಈ ಒಂದು ದೀಪ, ಈ ಜ್ಯೋತಿ ಪ್ರಕಾಶಮಾನತೆ ಎಲ್ಲರ ಹೃದಯದಲ್ಲೂ ಕೂಡ ಬೆಳಗುತ್ತೆ, ಅದು ತನ್ನ ಆತ್ಮಜ್ಯೋತಿ ತನಗೆ ತಿಳಿಯುತ್ತೆ. ಅಂತ ಸಂದರ್ಭದಲ್ಲೇ ಈ ಪೊಲೀಸ್ ಸ್ಟೇಷನ್ ಮತ್ತು ನ್ಯಾಯಾಲಯಗಳ ಅಗತ್ಯ ಇರೋದಿಲ್ಲ ಅಂತ ಹೇಳ್ತೀವಿ. ಬಿಡು, ನನ್ನ ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಸ್ಮಿತಗಳ ಮೇಲೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಪಾತ್ರೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ಕೈಗಳು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆಗೆ ಇರ್ತಕ್ಕಂತಹ ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂತಹ ಆಯಿಲ್ ಆಗಿದೆ. ಇದರ ಸಕಾರಾತ್ಮಕ ಪ್ರಯೋಜನ ಪಡೆಯಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.